ತಾರಕ ಜಲಾಶಯದಿಂದ ರಾತ್ರೋರಾತ್ರಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹೊರಗೆ ಬಿಡಲಾಯಿತು. ಹಲವು ವರ್ಷಗಳಿಂದ ಕೋಟೆ ಭಾಗದ ರೈತರಿಗೆ ಜೀವನಾಡಿ ಎಂದೇ ರೈತರು ಈ ಭಾಗದಲ್ಲಿ ಇದನ್ನೇ ಅವಲಂಬಿಸುತ್ತಾರೆ. ಕಾಡಂಚಿನ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾದರೆ ಈ ಜಲಾಶಯಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬರುತ್ತದೆ. ಕಳೆದ 4 ದಿನಗಳಿಂದ ಅತಿ ಹೆಚ್ಚು ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕಾಡಂಚಿನ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಜಲಾಶಯಕ್ಕೆ ನೀರು ಬರುತ್ತಿದ್ದು, ನಿನ್ನೆ ರಾತ್ರಿ 9,000 ಕ್ಯೂಸೆಕ್ ನೀರನ್ನು 3 ಗೇಟ್ ಮುಖಾಂತರ ಹೊರಬಿಟ್ಟಿದ್ದರು. ಕಟ್ಟೆಮನುಗನಹಳ್ಳಿ ಸೇತುವೆ ಜಲಾವೃತಗೊಂಡು ಹೆಚ್ಡಿಕೋಟೆ ಕಟ್ಟೆಮನುಗನಹಳ್ಳಿ ಸಂಪರ್ಕ ರಸ್ತೆ ಕಡಿತಗೊಂಡಿದೆ. ಮೊತ್ತ ಆಲತಾಳ ಹುಂಡಿ ಮೊತ್ತ ಹಾಡಿ ಸಂಪರ್ಕ ಸಹ ಕಡಿತಗೊಂಡು ಅಂತರಸಂತೆ ರಸ್ತೆ ಮಾರ್ಗದಲ್ಲಿ ಬರಬೇಕಾಗಿದೆ. ಕೋಟೆ ಪಟ್ಟಣದ ತಾರಕ ರಾಮಲಿಂಗೇಶ್ವರ ದೇವಸ್ಥಾನ ಅರ್ಧ ಮುಳುಗಡೆಯಾಗಿದೆ. ರೈತರು ಬೆಳೆದಿದ್ದ ಅಪಾರ ಪ್ರಮಾಣದ ಬೆಳೆ ಜಲಾವೃತವಾಗಿದೆ. ನದಿ ಪಾತ್ರದಲ್ಲಿ ವಾಸವಿರುವ ಜನರು ಜೀವ ಭಯದಿಂದಿದ್ದಾರೆ. ನದಿಯ ಪ್ರವಾಹಕ್ಕೆ ಸಿಲುಕಿ ಭಾರೀ ಗಾತ್ರದ ಮರದ ದಿಮ್ಮಿಗಳು ಮತ್ತು ಪಂಪ್ಸೆಟ್ಗಳು ಕೊಚ್ಚಿ ಹೋಗಿವೆ. ರೈತರು ಸೂಕ್ತ ಪರಿಹಾರಕ್ಕಾಗಿ ಒತ್ತಾಯಿಸುತ್ತಿದ್ದಾರೆ. ತಾರಕ ಜಲಾಶಯದ ಎಡಬಲಿ ನಟಶೇಖರ್ ಮೂರ್ತಿ ಮಾತನಾಡಿ, ಜನತೆ ಭಯ ಬೀಳುವ ಅವಶ್ಯಕತೆ ಏನಿಲ್ಲ. ರಾತ್ರಿ ಜಲಾಶಯದ ಒಳಹರಿವು ಜಾಸ್ತಿ ಬರುತ್ತಿದ್ದರಿಂದ ಜಲಾಶಯ ಭದ್ರತಾ ದೃಷ್ಟಿಯಿಂದ ನೀರನ್ನು ಬಿಡಲಾಯಿತು. ಬೆಳಿಗ್ಗೆ ನೀರಿನ ಪ್ರಮಾಣ ಕಡಿಮೆಯಾಗಿದೆ. ಆದ್ದರಿಂದ 600 ಕ್ಯೂಸೆಕ್ ಬಿಡಲಾಗುತ್ತಿದೆ ಎಂದು ತಿಳಿಸಿದರು.
ಏನು ಎಚ್ ಡಿ ಕೋಟೆ ತಾಲೂಕಿನ ಜೀವನದಿ ಅಂತ ಹೇಳ್ತಾ ಇದ್ದೀವಿ. ಆ ಜೀವನದಿ ಇವತ್ತು ನಮ್ಮ ರೈತರಿಗೆ ಜೀವನದಿ ಆಗಿಲ್ಲ ಅನ್ನೋ ಮಟ್ಟಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ರೈತರು ಕಷ್ಟಪಟ್ಟು ಬೆಳೆದಂಥ ಬೆಳೆಗಳೆಲ್ಲ ಸಂಪೂರ್ಣ ಹಾಳಾಗಿದೆ. ಯಾರೂ ಕೂಡ ಸರ್ಕಾರ ರೀತಿ ಯಾವುದೇ ರೀತಿ ಮಾಹಿತಿ ನೀಡಿಲ್ಲ. ಏನು ರೈತರುಗಳಿಗೆ ಅಷ್ಟೋ ಇಷ್ಟೋ ಸಾಲ ಸೋಲ ಮಾಡಿ ಅಷ್ಟೋ ಇಷ್ಟೋ ಬೆಳೆನ ಬೆಳೆದಿದ್ರು. ಈ ಒಂದು ಮಳೆಗಾಲದಲ್ಲೂ ಕೂಡ ಅಷ್ಟೋ ಬೆಳೆನ ಬೆಳೆದಿದ್ರು. ಆ ಬೆಳೆಗಳಲ್ಲಿ ಈಗ ಸಂಪೂರ್ಣವಾಗಿ ಎಲ್ಲ ಬೆಳೆಗಳು ಅಕ್ಕಪಕ್ಕದ ರಸ್ತೆ, ನದಿ ಪಕ್ಕದಲ್ಲಿದ್ದಂಥ ರೈತರ ಬೆಳೆಗಳೆಲ್ಲ ಸಂಪೂರ್ಣ ನಾಶ ಆಗಿದೆ. ಜೊತೆಗೆ ನಮ್ಮ ಗ್ರಾಮದ ಕಟ್ಟೆಮನಹಳ್ಳಿ ಗ್ರಾಮದ ಕೆಣಗಣಪ್ಪ ಎಂಬುವರ ಮನೆ 2019ರಲ್ಲೂ ಕೂಡ ಇದೇ ರೀತಿ ಸಂಪೂರ್ಣ ಮುಳುಗಡೆ ಆಗಿತ್ತು. ಈಗಲೂ ಸಂಪೂರ್ಣ ಮುಳುಗಡೆ ಆಗಿ ಒಂದು ಕಡೆಯಿಂದ ಕುಸಿತಾ ಇದೆ. ಅವರ ಕಳಿಸರಿನೇ ಫ್ಲಡ್ ವತಿಯಿಂದ ಮನೆ ಮಾಡಬೇಕಾಯಿತು, ಮನೆ ಮಾಡಿಲ್ಲ. ಈ ಬಾರಿ ಆದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಈ ಕೂಡಲೇ ಸಂಪೂರ್ಣ ರಸ್ತೆ ಹಾಳಾಗಿದೆ. ಜೊತೆಗೆ ನಮ್ಮ ಏನು ಈ ಭಾಗದ ಕಟ್ಟೆಮನಹಳ್ಳಿಯಿಂದ ಹಿಡಿದು ಅಪ್ ಟು ಬಾವಲಿವರೆಗೂ ಕೂಡ ಇದೇ ರಸ್ತೆ ಸಂಪರ್ಕ ಕಲ್ಪಿಸ್ತಾ ಇತ್ತು. ಆ ಸಂಪರ್ಕಕ್ಕೆ ಈ ಸೇತುವೆನೇ ನಮಗೆ ಬೆನ್ನೆಲುಬಾಗಿದ್ದ ಸೇತುವೆ. ಆ ಸೇತುವೆ ಸಂಪೂರ್ಣ ಹಾಳಾಗಿದೆ. ಈ ಕೂಡಲೇ ಸರ್ಕಾರ ಗಮನದಲ್ಲಿಟ್ಕೊಂಡು ರೈತರ ಪರಿಹಾರದ ಜೊತೆಗೆ ಈ ರಸ್ತೆನೂ ಕೂಡ, ಈ ಸೇತುವೆನೂ ಕೂಡ ದುರಸ್ತಿ ರೆಡಿ ಮಾಡ್ಬೇಕಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ನಾಗನಹಳ್ಳಿ ಮತ್ತೆ ಕಟ್ಟೆಮನಹಳ್ಳಿ